ಕಟ್ಟೆ ಕಟ್ಟತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವ, ನಾವು ಮನಸ ಕಟ್ಟತೇವ, ನಾವು ಕನಸ ಕಟ್ಟತೇವ. ಜ್ಯೋತಿ ಇಲ್ಲ. ನೆಲದ ಹಾಡ ಬರೆಯತೇವ, ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟತೇವ.
ಸಿದ್ದನಗೌಡ್ರು ಸರ್, ಸಿದ್ದನಗೌಡ್ರು ಸರ್, ಸ್ವಲ್ಪ ಸೈಡಿನ ಒಂಚೂರು ಸೈಡಿಗೆ.
ಸೈಡ್ ನಿಲ್ರಿ. ಏನು ಬಂತ?
ಸ್ವಲ್ಪ ಸೈಡಿನ ಕಮಿಷನರ್ ಸರ್, ಸ್ವಲ್ಪ ಅಣ್ಣ ಮೊಬೈಲ್ ತೆಗಿಯೋಣ. ಏ ಅಣ್ಣ, ಮೊಬೈಲ್ ತೆಗಿ. ಏ ಗುರುಗಳೇ, ಸ್ವಲ್ಪ.
ದೇವರಿಲ್ಲದ ದೈವವಿಲ್ಲದ ದಾರಿ ತುಳಿಯ ದೇವ, ದೇವರಿಲ್ಲದ ದೈವವಿಲ್ಲದ ಹಾರಿ ತುಳಿಯ ದೇವ, ದೇವರಿಲ್ಲದ
ಪದವಿ ಪೂರ್ವ ಕಾಲೇಜು ಹುಬ್ಬಳ್ಳಿ. ತೃತೀಯ ಸ್ಥಾನ Lakshmi Inganahalli, SHAS Harlapur, KLE technological university Hubballi. ಈ ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಮಾನ್ಯ ಸಚಿವರಿಂದ ತಮ್ಮ ಪ್ರಮಾಣ ಪತ್ರ ಮತ್ತು ಪುರಸ್ಕಾರವನ್ನು ಪಡ್ಕೊಳ್ಬೇಕು. ಇದಾದ ನಂತರ ಕೇಂದ್ರ ಪುರಸ್ಕೃತ ಸ್ವಚ್ಛ ಭಾರತ ಮಿಷನ್ ಯೋಜನೆಯಡಿ ಸ್ವಚ್ಛತೆಯೇ ಸೇವೆ ಅಭಿಯಾನ ದಿನಾಂಕ 14ನೇ ಸೆಪ್ಟೆಂಬರ್ 2024ರಿಂದ 1ನೇ ಅಕ್ಟೋಬರ್ 2024ರವರೆಗೆ ಸ್ವಭಾವ ಸ್ವಚ್ಛತೆ ಸಂಸ್ಕಾರ ಸ್ವಚ್ಛತೆ ಎಂಬ ಕಾರ್ಯಕ್ರಮದಡಿ ಸ್ವಚ್ಛತೆ, ನೈರ್ಮಲ್ಯ ಹಾಗೂ ಇನ್ನಿತರ IEC ಕಾರ್ಯಕ್ರಮಗಳಲ್ಲಿ 8 ಘಟಕವಾರು ಅತ್ಯುತ್ತಮ ಕೊಡುಗೆಗಳನ್ನು ನೀಡಿದಂತಹ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಪ್ರಶಸ್ತಿಯನ್ನು ಈ ಸಂದರ್ಭದಲ್ಲಿ ನೀಡಲಾಗ್ತದೆ. ಆದರೆ 8 ಸಂಸ್ಥೆಗಳ ಪೈಕಿ ಸಾಂಕೇತಿಕವಾಗಿ 2 ಸಂಸ್ಥೆಗಳನ್ನು ಪ್ರತಿನಿಧಿಗಳು ಬಂದು ತಮ್ಮ ಪುರಸ್ಕಾರವನ್ನು ಸ್ವೀಕಾರ ಮಾಡಬೇಕು.
ದಯವಿಟ್ಟು ಎಲ್ಲರಲ್ಲಿ ಒಂದು ವಿಜ್ಞಾಪನೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ.
ಹೇಳ ಅಣ್ಣ.
ಸರ್, ಬ್ಯಾನರ್ ಹಿಂದೆ ಬರ್ರಿ ಸರ್. ಬ್ಯಾನರ್ ಬ್ಯಾನರ್
ಬ್ಯಾನರ್ ಬ್ಯಾನರ್ ಹಿಂದೆ ಬರ್ರಿ ಅಣ್ಣ.
ಇಲ್ಲಿ ಮುಂದೆ ಇಟ್ಕೊಳ್ರಿ, ಹಿಂದೆ ಕಾಣೋದು. ಇಲ್ಲಿ ಮುಂದೆ ಕೊಡ್ರಿ ಸರ್, ಮುಂದೆ ಕೊಡ್ರಿ, ಮುಂದೆ ಕೊಡ್ರಿ, ಮುಂದೆ ಕೊಡ್ರಿ.
ಬೈತಾರೆ ಬರ್ತಾರೆ. Okay sir.
ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ.
ಪ್ರಜೆಯಾದ ನಾನು ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳಿಗೆ ಬದ್ಧನಾಗಿದ್ದೇನೆ. ಸತ್ಯ, ಅಹಿಂಸೆ, ಸಮಾನತೆ, ಸಾಮರಸ್ಯ, ಸ್ವಾವಲಂಬನೆ, ಸ್ವಚ್ಛತೆ ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ. ಇದನ್ನು ಯಶಸ್ವಿಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಅಂತೆಯೇ ಈಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.